ನೋಡಿದಂಥ ಒಂದು ಸಂದರ್ಭದಲ್ಲಿ ನಮ್ಮಲ್ಲಿ ಕೈಲಂಗಲ್ ತಾಲೂಕಿನಲ್ಲಿ ಅಷ್ಟು ಬೇರೆ ತಾಲೂಕಿನಲ್ಲಿ ಆದಷ್ಟು ನಮ್ಮ ತಾಲೂಕಿನಲ್ಲಿ ಆಗಿಲ್ಲ ಮೇಜರು ನಿರಂತರವಾಗಿ ಮಳೆ ಬರ್ತಾ ಇರೋದರಿಂದ ಮನೆಗಳಿಗೆ ಹಾನಿ ಆಗ್ತಾ ಇರೋದು ಕಂಡು ಇದೆ ಆ ನಿಟ್ಟಿನಲ್ಲಿ ಇವತ್ತು ಪ್ರತಿಯೊಂದು ಪಂಚಾಯತಿಗೆ ತಾಲೂಕು ಮಟ್ಟದ ಒಬ್ಬೊಬ್ಬ ಅಧಿಕಾರಿಯನ್ನೇ ನಾವು ರೋಲ್ ಆಫೀಸರ್ ಅಂತ ಹೇಳಿ ನೇಮಕ ಮಾಡಿ ಅವರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದೀವಿ ಏನು ಮನೆ ಬಿದ್ದಿರ್ತಾವಲ್ಲ ಅವನ್ನ ಇಮಿಡಿಯೇಟ್ಲಿ ಹೋಗಿ ಇನ್ಸ್ಪೆಕ್ಷನ್ ಮಾಡಿ ಆ ಭಾಗದ ಪಿ ಡಿ ಒ ಮತ್ತು ಪಿ ಎಗಳ ಸಹಯೋಗದೊಂದಿಗೆ ಅದನ್ನು ಇನ್ಸ್ಪೆಕ್ಷನ್ ಮಾಡಿ ಇಮಿಡಿಯೇಟ್ಲಿ ಇಂಜಿನಿಯರ್ ಕರ್ಕೊಂಡು ಹೋಗಿ ಅದನ್ನು ಎಸ್ಟಿಮೇಟ್ ಮಾಡಿಸಿ ಸಹ ತಪ್ಪಿಸಿದ ಮೂರು ದಿವಸದಲ್ಲಿ ಸಬ್ಮಿಟ್ ಮಾಡಬೇಕು ಮಾಡಬೇಕು ಅಂತ ಹೇಳಿದ್ದೀವಿ ಈ ಸರ್ಕಾರದ ನಾರ್ಮ್ಸ್ ಏನಿದೆಯಲ್ಲ ಆ ನಾರ್ಮ್ಸ್ ಪ್ರಕಾರ ಆದಷ್ಟು ಬೇಗನೆ ಪರಿಹಾರ ಕೊಡುವಂಥ ಒಂದು ಕೆಲಸವನ್ನು ಮಾಡ್ತೀವಿ ಈಗಾಗಲೇ ಅದಕ್ಕೆ ಬೇಕಾಗುವಂಥ ಹಣಕಾಸಿನ ನೆರವು ಸಹಿತ ನಮ್ಮಲ್ಲಿ ಇರುವುದರಿಂದ ಅದನ್ನು ಆದಷ್ಟು ಬೇಗನೆ ಮಾಡುವಂಥ ಮಾಡ್ತೀವಿ ಅದರ ಜೊತೆಗೆ ಇವತ್ತು ಬಹುಶಃ ಇವತ್ತು ನಾವು ಊಟ ಪ್ರಕಾರ ಹೊಟ್ಟೀವಂತಂತಂತಂದರೆ ಅವರಿಗೆ ಮನೆ ಕಟ್ಕೊಡೋಕ್ಕಾಗಲಿಲ್ಲ ಸರ್ಕಾರಕ್ಕೆ ಇನ್ನೂ ಒಂದು ಹೆಚ್ಚಿನ ಸಹಾಯ ಮಾಡಿಕೊಡಬೇಕು ಹೇಳಿ ನಾವು ಇಬ್ಬರು ಶಾಸಕರು ಹುಡುಕೊಂಡು ಸರ್ಕಾರಕ್ಕೆ ಮನವಿಯನ್ನು ಮಾಡಿ ಒತ್ತಡ ತರುವಂಥ ಒಂದು ಕೆಲಸವನ್ನು ನಾವು ಮಾಡ್ತೀವಿ ಅದರ ಜೊತೆಗೆ ಈಗ ಎಲ್ಲಿ ಶಾಲಾ ಕೊಠಡಿ ಓದ್ ಸೋರ್ತಾ ಇದ್ದವ ಅವನ ದುರಸ್ತಿ ಮಾಡುವಂಥ ಒಂದು ಕೆಲಸವನ್ನು ಮಾಡೋದ್ರ ಜೊತೆಗೆ ಅಲ್ಲಿ ಏನಾದರೂ ಹಾನಿಯಾಗುವುದು ಕಂಡು ಬಂತಂದ್ರೆ ಶಾಲೆ ಮತ್ತು ಅಂಗನವಾಡಿ ಆ ಮಕ್ಕಳನ್ನು ಬೇರೆ ಕಡೆ ಸ್ಥಳಾಂತರಿಸಬೇಕು ಅಂತೇಳಿ ಸಂಬಂಧಪಟ್ಟಂಥ ಇಬ್ಬರು ಇಲಾಖೆಯ ಅಧಿಕಾರಿಗಳಿಗೆ ಮಾಡಿದ್ದೀವಿ ಅದರ ಜೊತೆಗೆ ಮಳೆ ಇರೋದರಿಂದ ಸ್ವಲ್ಪ ಡೆಂಗೂ ಕೇಸಸ್ಸನ್ನು ಹೆಚ್ಚಿಗೆ ಆಗ್ತಾ ಇದ್ದಾವೆ ವೈದ್ಯಾಧಿಕಾರಿಗೆ ನಿರ್ದಿಷ್ಟವಾದಂಥ ಒಂದು ಕ್ರಮಗಳನ್ನು ಎಲ್ಲ ಪಿ ಎಸ್ ಸಿಗಳಿಗೆ ಇಂಟ್ಮಿಷನ್ ಕೊಡುವುದರ ಜೊತೆಗೆ ಇವತ್ತು ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ಹೇಳಿದ್ವಿ ಅದರ ಜೊತೆಗೆ ಮತ್ತು ಲೋಕೋಪಯೋಗಿ ಆಮೇಲೆ ಜಿಲ್ಲಾ ಪಂಚಾಯಿತಿ ರಸ್ತೆಗಳು ಸಹಿತ ಭಾಳ ಹಾನಿಯಾಗಿರೋ ಬಹುಶಃ ನಾವು ಎಲ್ಲರನ್ನು ಗಮನಿಸಿದಲ್ಲಿ ನೋಡಿ ಇಟ್ಟುಕೊಂಡಿರ್ಬೋದು ಅದಕ್ಕೆ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕಳಿಸಿ ಒಂದು ಅದಕ್ಕೆ ಅನುದಾನವನ್ನು ಬಿಡುಗಡೆ ಮಾಡಿ ಆ ಒಂದು ಕಾಮಗಾರಿಗಳನ್ನು ಮುಂಬರುವಂಥ ಒಂದು ದಿನಗಳಲ್ಲಿ ತೆಗೆದುಕೊಳ್ಳುವಂಥ ಒಂದು ಕೆಲಸ ಕಾರ್ಯವನ್ನು ನಾವೆಲ್ಲರೂ ಕೂರ್ಕೊಂಡು ಮಾಡ್ತೀವಿ ಸರ್ ಕಳೆದ ಬಿ ಜೆ ಪಿ ಸರ್ಕಾರ ಇದ್ದಾಗ ಒಂದು ಮನೆಗೆ ಬಿದ್ದಂಥ ಮನೆಗೆ ಐದು ಲಕ್ಷ ಕೊಡ್ತಾ ಇದ್ರಿ ಸರ್ ಇವಾಗ ನಿಮ್ಮ ಸರ್ಕಾರ ಇದೆ ಸರ್ ಎಷ್ಟು ಕೊಡ್ತೀರಾ ಇನ್ನೂ ಸ ಸರ್ಕಾರ ಮಟ್ಟದಲ್ಲಿ ನಿರ್ಧಾರ ಆಗಬೇಕು ಈಗಾಗಲೇ ಹೇಳಿದ್ದು ಅಲ್ಲ ಸರ್ಕಾರಕ್ಕೆ ನಾವು ಹೆಚ್ಚಿನ ಪರಿಹಾರವನ್ನು ಕೊಡಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ಕೊತೀವಿ ಈಗಾಗಲೇ ನಿನ್ನೆ ಬಹುಶಃ ನಾವು ನೋಡಿರ್ಬೋದು ಜಿಲ್ಲಾ ಉಸ್ತುವಾರಿ ಸಚಿವರು ಸಹಿತ ಹೇಳಿದ್ದಾರೆ ಆ ಮಾತನ್ನು ನಾವೆಲ್ಲ ಜಿಲ್ಲೆಯ ಎಲ್ಲ ಶಾಸಕರು ಕೂಡಿಕೊಂಡು ಸರ್ಕಾರದ ಮೇಲೆ ಒತ್ತಡ ತರುವಂಥ ಕೆಲಸವನ್ನು ಮಾಡ್ತೀವಿ ಕಳೆದ ಬಾರಿ ಒಂದಷ್ಟು ಅನರ್ಹರ ಬಾಗಲು ಕೂಡ ಆಗಿತ್ತು ಸರ್ ವಿಭಕ್ತ ನಿರ್ವಹಣೆ ಸೊ ಇದನ್ನು ತಡೆಗಟ್ಟಲಿಕ್ಕೆ ಈ ಬಾರಿ ಯಾವ ರೀತಿ ಪ್ರಮುಖ ನಾವು ಅದನ್ನ ಮಾತಾಡಿದ್ದೀವಿ ಈಗ ನೋಡಿ ಹೋದ್ಸಲ ಆದಂಥ ಒಂದು ಸಮಸ್ಯೆಗಳು ಈ ಬಾರಿ ಕೊಟ್ಟು ಆಗಬಾರ್ದು ಅಂಥೇಳಿ ಈ ಪರಿಹಾರವನ್ನು ವಿತ್ ಇನ್ ತ್ರೀ ಡೇಸ್ನಾಗ ಯಾಕೆ ಮಾಡೋಂತೀವಿ ಇಂದಾದಂಥ ಒಂದು ಸಮಸ್ಯೆಗಳು ಮತ್ತು ಈ ಸಲ ಬರಬಾರ್ದು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಆದಷ್ಟು ಬೇಗನೆ ಪರಿಹಾರ ಕೊಡುವಂಥ ಒಂದು ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ ಸುಮಾರು ಇವರಿಗೆ ಎಷ್ಟು ಮನೆಗಳು ಹೋಗ್ಬೇಕಿರುತ್ತೆ ಇಲ್ಲಿವರೆಗೆ ನೂರ ಹದಿನಾರು ನೂರ ನೂರ ಹದಿನಾಲ್ಕು ಹನ್ನೊಂದು ಮನೆಗಳು ಬೈಲುಮುಗ್ಗ ತಾಲೂಕಿನ ವ್ಯಾಪ್ತಿಯಲ್ಲೇ ಇದ್ದಾವಂತೇಳಿದ್ದಾವೆ ನಾನು ಇಂದಿನ ಇನ್ಸ್ಪೆಕ್ಷನ್ ಕೊಂಡು ಹೋಗಿದ್ದೀವಿ ಆ ಒಂದು ಸಂದರ್ಭದಲ್ಲಿ ಪರಿಗಣನೆ ಮಾಡಿದಂಥ ಒಂದು ಸಂದರ್ಭದಲ್ಲಿ ಎಲ್ಲಿ ಬಿದ್ದೆ ಈ ಸೆವೆಂಟಿ ಫೈವ್ ಹೆಚ್ಚಿಗೆ ಬಿದ್ದಿತ್ತು ಅಂದರೆ ನಾವು ಪ್ರಕಾರ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಕೂಡ ಅದಕ್ಕಿಂತ ಕಮ್ಮಿ ಬಿದ್ದಿತ್ತು ಅಂದರೆ ಸರ್ಕಾರ ನೀವು ಒಂದು ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಕೊಡ್ತೀವಿ ಅದಕ್ಕೆ ಅದನ್ನು ಸರ್ಕಾರಕ್ಕೆ ಹೆಚ್ಚಿಗೆ ಮಾಡಬೇಕು ಅಂತೇಳಿ ವಿನಂತಿ ಮಾಡಬೇಕು ಅಂತ ಹೀಗಾಗಿ ಕೇಳಿದ್ದೀವಿ ಅಂತ ಪ್ರಸ್ತಾವನೆ ಕಳಿಸ್ಕೊಡ್ತೀನಿ ನದಿ ದೀರ್ದಲ್ಲಿ ಗ್ರಾಮಗಳ ಜನರಿಗೆ ತಮ್ಮ ಮೂಲಕ ಸಂದೇಶ ಏನು ಹೇಳಬೇಕು ಅನಾವಶ್ಯವಾಗಿ ಯಾಕಂದಾಗೆ ನೀರಿನಲ್ಲಿ ಇಳೋದು ಇದನ್ನು ಮಾಡೋಕು ಬಡ್ದು ಅಂತ ಹೇಳಿ ಒಂದು ಏನು ಮಾಡ್ಕೋತೀವಿ ಮತ್ತು ಯಾವುದೇ ಏನಾದ್ರು ಸಮಸ್ಯೆ ಉದ್ಭವ ಆಗಿತ್ತು ಅಂತಂದರೆ ನಮ್ಮ ದಲ್ಸರ್ ಆಫೀಸ್ನಲ್ಲಿ ನಾವು ಒಂದು ಸಹಾಯವಾಣಿ ಅಂತೇಳಿ ಒಂದು ಇದನ್ನು ಮಾಡಿದ್ದೀವಿ ಅಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅದಕ್ಕೆ ಇಮಿಡಿಯೇಟ್ಲಿ ಏನಾದರೂ ಸಹಾಯ ಬೇಕಾಗಿತ್ತು ಅಂತಂದರೆ ಅದಕ್ಕೆ ಇಂಟಿಮೇಷನ್ ಕೊಡುವಂಥ ಕೆಲಸ ಮಾಡಬೇಕು ಅಂತ ಹೇಳಿ ಅದರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀವಿ